ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ಹಿಂದುತ್ವ ಅಂದ್ರೆ ಯಾಕೆ ಕೆಲವರಿಗೆ ತಾತ್ಸಾರ? ಭಾರತ Hindu ಸಂಸ್ಕೃತಿಯ ಪುಣ್ಯಭೂಮಿ. ರಾಜಕೀಯ ಅನ್ನೋದು ಏನೇ ಇರಲಿ ಅದು ಕೆಳಮಟ್ಟಕ್ಕೆ ಇಳಿಬಾರ್ದು. ರಾಜಕೀಯದಲ್ಲಿ ಎಲ್ಲ ವರ್ಗದವರನ್ನ ತೃಪ್ತಿಪಡಿಸಿ ಗೆಲ್ಲೋದು ಕನಸಿನ ಮಾತು. ನಮ್ಮ ದೇಶವನ್ನ ಯಾಕೆ Hindu ರಾಷ್ಟ್ರ ಅನ್ನಬಾರ್ದು? ಬೇರೆ ಬೇರೆ ದೇಶಗಳಲ್ಲಿ ಅವರದೇ ಆದ ಆಯಾ ಧರ್ಮವನ್ನ ಘೋಷಣೆ ಮಾಡಿಕೊಂಡ್ರು. ಆದ್ರೆ ನಮ್ಮ ದೇಶವನ್ನ ಮಾತ್ರ ಯಾಕೆ Hindu ರಾಷ್ಟ್ರ ಅಂತ ಘೋಷಣೆ ಮಾಡಬಾರ್ದು? ಹಿಂದೂಗಳಾದ ನಮಗೆ ಇರೋದು ಇದೊಂದೇ ದೇಶ. ಜಾತ್ಯತೀತ ರಾಷ್ಟ್ರ ಅನ್ನೋದು ಒಳ್ಳೇದೇ, ಆದ್ರೆ ಧರ್ಮಾತೀತ ರಾಷ್ಟ್ರ ಅಂತ ನಾವು ಯಾಕೆ ಒಪ್ಕೋಬೇಕು? ಇವೆಲ್ಲ ನಮ್ಮ ರಾಜಕೀಯ ನಾಯಕರು ಆಡೋ ನಾಟಕಗಳು ಕಣ್ರಿ. ಯಾವುದೋ ಒಂದು ಸಮುದಾಯದ ಓಟಿಗೆ ಅವರ ಓಲೈಕೆಗೆ ಮಾಡಿರುವಂತಹ ಕಟ್ಟುಪಾಡು ಇದು ಅನ್ನೋದನ್ನ ನಮ್ಮ ಜನ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ನಮ್ಮ ದೇಶದಲ್ಲಿ 70% ಇರೋ ಹಿಂದೂಗಳ ಮೇಲೆ ಏನೆಲ್ಲ ಶೋಷಣೆಗಳು, ದಬ್ಬಾಳಿಕೆಗಳು ನಡೀತಾ ಇದ್ದಾವೆ ಅನ್ನೋದನ್ನ ಪ್ರತಿದಿನ ನೋಡ್ತೀವಿ. ಒಂದು ವೇಳೆ ಈ 70% 50%ಗೆ ಇಳಿದ್ರೆ ಗತಿ ಏನು ಅನ್ನೋದನ್ನ ಯಾರಾದರೂ ಯೋಚನೆ ಮಾಡಿದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಇರಬೇಕಾದ್ರೆ ಈ ಯೋಚನೆ ತಲೆಗೆ ಒಕ್ಕೋಕೆ ಹೇಗೆ ಸಾಧ್ಯ? ತಲೆಗೆ ಒಕ್ಕೋಕೆ ಈ ರಾಜಕೀಯದವರು ಬಿಡ್ತಾರಾ? ಖಂಡಿತ ಇಲ್ಲ. ಈ ರಾಜಕಾರಣಿಗಳು ಮಾಡೋ ಸಣ್ಣ ತಪ್ಪಿನಿಂದ ಮುಂದೆ ನಾವು ನಮ್ಮ ತಲೆಮಾರು ಅದೆಷ್ಟು ತೊಂದರೆಗಳನ್ನ ಅನುಭವಿಸಬೇಕಾಗುತ್ತೆ ಗೊತ್ತಾ? ದೇಶ ಸುಭದ್ರವಾಗಿ, ಶಾಂತಿ ನೆಮ್ಮದಿಯಾಗಿ, ಪ್ರಗತಿಪರವಾಗಿ ಇರಬೇಕು ಅಂದ್ರೆ ಹಿಂದುತ್ವ ಉಳಿಬೇಕು. ಹಿಂದುತ್ವ ಬರೀ ಹೆಸರಲ್ಲ, ಒಂದು ಸಮುದಾಯ ಅಲ್ಲ, ಬರೀ ಧರ್ಮವೂ ಅಲ್ಲ, ಅದು ಸೂರ್ಯನಷ್ಟೇ ದೊಡ್ಡ ಬೆಳಕು. ಆ ಬೆಳಕನ್ನ ಬಳಸಿಕೊಂಡು ತಮ್ಮ ತಮ್ಮ ಬೇಳೆ ಬೇಯಿಸಿಕೊಂಡು ಆಮೇಲೆ ಆ ಬೆಳಕನ್ನ ನಂದಿಸೋಕೆ ಹೊರಟಿರೋ ಮುಟ್ಟಾಳರನ್ನ ಏನಂತ ಕರಿಬೇಕು? ಹಿಂದುತ್ವ ಅನ್ನೋ ಮಹಾನ್ ಬೆಳಕನ್ನ ನಂದಿಸೋಕೆ ಬಂದ ಅದೆಷ್ಟೋ ವಿಷಜಂತುಗಳು ಆ ಬೆಳಕಿಂದಾನೇ ಸುಟ್ಟೋದುವು. ಹಿಂದುತ್ವ ಅನ್ನೋದು ಅಂತಹ ತೀಕ್ಷ್ಣಕಾರಿ ಬೆಳಕು. ಜಗತ್ತಿಗೆ ಸಂಸ್ಕಾರವನ್ನ ಹೇಳಿಕೊಟ್ಟಿದ್ದು ಹಿಂದುತ್ವ, ಜಗತ್ತಿಗೆ ಆಧ್ಯಾತ್ಮ ಕಲಿಸಿದ್ದು ಹಿಂದುತ್ವ, ಜಗತ್ತಿಗೆ ಕಲೆ, ವಾಸ್ತುಶಿಲ್ಪ, ಆರೋಗ್ಯ, ಆಯುರ್ವೇದವನ್ನ ತೋರಿಸಿದ್ದು ಹಿಂದುತ್ವ, ಜಗತ್ತಿಗೆ ಬದುಕೋದನ್ನ ಕಲಿಸಿದ್ದೇ ಹಿಂದುತ್ವ, ಜಗತ್ತಿಗೆ ಧರ್ಮ ಅಂದ್ರೆ ಏನು ಅಂತ ತೋರಿಸಿಕೊಟ್ಟಿದ್ದು ಹಿಂದುತ್ವ, ಜಗತ್ತಿಗೆ ಶಾಂತಿ, ದಯೆ, ಸಂಸ್ಕಾರ ಅಂದ್ರೆ ಏನು ಅಂತ ತೋರಿಸಿಕೊಟ್ಟಿದ್ದು ಹಿಂದುತ್ವ, ಜಗತ್ತಿಗೆ ದೇವರ ಕಲ್ಪನೆ ಏನು ಅಂತ ತಿಳಿಸಿಕೊಟ್ಟಿದ್ದು ಹಿಂದುತ್ವ, ಜಗತ್ತಿಗೆ ಹಸಿವನ್ನ ನೀಗಿಸೋದು ಹೇಗೆ ಅಂತ ಮಾಡಿ ತೋರಿಸಿದ್ದು ಹಿಂದುತ್ವ. ಅಂತಹ ಹಿಂದುತ್ವವನ್ನ ಕೇವಲ ಬುಡಾರಿಗಳು ನಾಶ ಮಾಡೋಕೆ ಆಗುತ್ತಾ? ಖಂಡಿತ ಇಲ್ಲ. ದೇವರು ಒಬ್ಬನೇ ಅಂತ ಗೊತ್ತಿದ್ರು ನಾನಾ ರೀತಿ ಆಚರಣೆ, ನಾನಾ ರೀತಿ ಆಚರಣೆ ಮಾಡೋದು ಹಿಂದುತ್ವ. ಇಡೀ ಸೃಷ್ಟಿಯ ಬ್ರಹ್ಮಾಂಡವನ್ನ ಜಗತ್ತಿಗೆ ತಿಳಿಸಿಕೊಟ್ಟಿದ್ದು ಹಿಂದುತ್ವ. ಆದರೆ ಹಿಂದುತ್ವಕ್ಕೆ ಇರೋದು ಇದೊಂದೇ ದೇಶ. ಇದನ್ನ ನಾವು ಅನ್ಯ ಧರ್ಮೀಯರಿಗೆ ನೀಡಿಬಿಟ್ರೆ ಮತಾಂತರ ಆಗಬೇಕಷ್ಟೇ. ಹಿಂದುತ್ವದ ಮೇಲೆ ಅದೆಷ್ಟು ದೌರ್ಜನ್ಯ, ಅತ್ಯಾಚಾರ, ಅನಾಚಾರ, ಮೋಸ, ಹಿಂಸೆ, ದರೋಡೆ, ಕೊಲೆಗಳು ನಡೆದವು ಗೊತ್ತಾ? ಜಗತ್ತಿನ ಯಾವ ಧರ್ಮಗಳ ಮೇಲೆ ನಡೆದೇ ಇರೋ ಶೋಷಣೆ Hindu ಧರ್ಮದ ಮೇಲೆ ನಡೀತಾ ಬಂತು. ಆದರೂ ಕೂಡ ಅದರ ಬುಡ ಇರಲಿ, ಒಂದು ಕೊಂಬೆನು ಅಲ್ಲಾಡಿಸಲಿಕ್ಕೆ ಆಗ್ಲಿಲ್ಲ.
ದುರ್ದೈವ ಏನಪ್ಪಾ ಅಂದ್ರೆ ಹಿಂದುತ್ವದಲ್ಲಿ ಒಗ್ಗಟ್ಟಿಲ್ಲ. ಯಾವತ್ತು ಹಿಂದುತ್ವಕ್ಕೆ ಒಗ್ಗಟ್ಟು ಅನ್ನೋದು ಬರುತ್ತೋ ಆವತ್ತು ಇಡೀ ಪ್ರಪಂಚವನ್ನೇ ನಡಗಿಸಿ ಬಿಡುತ್ತೆ ಈ ಹಿಂದುತ್ವ. ಇವತ್ತು ಹಿಂದುತ್ವ ಅನ್ನೋ ಕೋಟೆಯನ್ನ ಒಡೆಯೋದಕ್ಕೆ ನಮ್ಮ ನಮ್ಮಲ್ಲೇ ಜಾತಿಯನ್ನು ಬೇರುಗಳಿಗೆ ಜಗಳ ತಂದಿಡೋ ಕೆಲಸ ಆಗ್ತಿದೆ. ಆದ್ರೆ ನಾವೆಲ್ಲ ಯಾವುದೇ ಕಾರಣಕ್ಕೂ ಒಳ ಜಗಳಗಳನ್ನ ಮಾಡ್ಕೋಬಾರ್ದು. ಭಾರತ ಯಾವತ್ತಿದ್ರೂ Hindu ರಾಷ್ಟ್ರ. ಹಿಂದುತ್ವದಲ್ಲಿ ಮಾತ್ರ ಋಷಿಮುನಿಗಳು, ಸಾಧು ಸಂತರು, ದೊಡ್ಡ ದೊಡ್ಡ ಮಹಾನ್ ಪುರುಷರು, ದೇವಮಾನವರನ್ನ ನೋಡಲು ಸಾಧ್ಯ. Hindu ಧರ್ಮಕ್ಕೆ ಹುಟ್ಟಿಲ್ಲ, ಸಾವಿಲ್ಲ, ಅದು ಅನಂತದೆಡೆಗೆ ನಡೆಯುತ್ತಲೇ ಇರುತ್ತದೆ. ಅದಕ್ಕೆ ಹೇಳೋದು ಅದು ಸನಾತನ ಧರ್ಮ ಅಂತ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, Subscribe ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.